Hi guys, welcome back to my YouTube channel. ಇವತ್ತೇನಪ್ಪ ಲಾಗು ಅಂದರೆ ಡೈಲಿ ಲಾಗು. ಏನು ಚಳಿ ಬೇರೆ ಹೊಡಿತೈತೆ ಜಾಸ್ತಿ. ಇವಾಗ ಎದ್ದು ಬಂದಿದ್ದೀನಿ, ನೋಡ್ಬೋದು. 7:30 ಆಯ್ತೈತೆ ಆವಾಗಲೇ ಟೈಮು. ಡೈಲಿ ಅಷ್ಟೊತ್ತೇ ಆಗುತ್ತೆ ಎದ್ದು ಬರೋದು. 7:30 8 ಗಂಟೆಗೆ ಎದ್ದು ಬರ್ತಾ ಇದ್ದೀನಿ. ಕಾಲೇಜ್ಗೆ ಹೋಗೋಕೈತೆಲ್ಲ ಡೈಲಿ. ಅಷ್ಟು ಚಳಿ ಹೊಡಿತೈತೆ, ಎದ್ದೊಳಕ್ಕೆ ಆಗಲ್ಲ. ಬನ್ನಿ ಗೈಸ್, ಇವತ್ತು ಮಾಮೂಲಿ ಏನೇನು ಮಾಡ್ತೀನಿ ಕೆಲಸ ಅವೆಲ್ಲ ತೋರಿಸ್ತೀನಿ. ಮತ್ತು ಕಾಲೇಜ್ಗೆ ಹೋಗಿ ಫನಿ ಲಾಗ್ ಇರುತ್ತೆ, ಮತ್ತು ಕೆಲಸ ಮಾಡೋದು ಇರುತ್ತೆ. ಗೈಸ್, ಬಂದೆ ಒಳಗಡೆ. ಬನ್ನಿ, ಲಾಸ್ಟಿಂದ ಬಂದ್ಬಿಡೋಣ, ಅಲ್ಲಿಂದ ಒಂದು ಸೈಡಿಂದ ಬಂದ್ಬಿಡೋಣ. ಗೈಸ್, ನೋಡ್ಬೋದು, ಸ್ಟಾರ್ಟ್ ಮಾಡಿದ್ದೀನಿ. ಟೈಮು 7:30 ಏನೋ, 7:35 ಏನೋ ಆಗೈತೆ ಟೈಮು. ನೋಡೋಣ ಇವತ್ತು ಟೈಮ್ ಎಷ್ಟೊತ್ತಾಗುತ್ತೆ ಅಂತ. ಪೂರ್ತಿ ಒಂದು ಮನೆ ಕೆರೆಯೋಕ್ಕೆ ಟೈಮ್ ಎಷ್ಟು ಹಿಡಿಯುತ್ತೆ ಅಂತ ಮುಗಿದಾದ್ಮೇಲೆ ಒಂದು ವಿಡಿಯೋ ಮಾಡಾಕ್ತೀನಿ ಗೈಸ್. ಗೈಸ್, ನೋಡ್ಬೋದು, ಮುಗೀತು. 9 ಗಂಟೆ ಆಗೈತೆ ಟೈಮು. ಹಂಗಾದ್ರೆ ಏನು 1.5 ಅವರ್ ತಗೋತು ಇದು ಮಾಡಿ ರ್ಯಾಕಿಂಗು. ಈಗ ಬನ್ನಿ, ಮನೆ ತಕ ಹೋಗೋಣ. ಕಾಲೇಜ್ಗೆ ಹೋಗೋ ಡೌಟೇ. ಇವತ್ತು ಹೋಯ್ತು ಕಾಲೇಜು. ಆವಾಗಲೇ 9:15 ಐತೈತೆ ಟೈಮ್ ಆವಾಗಲೇ. ಗೈಸ್, ಕೆಲಸ ಎಲ್ಲ ಮುಗೀತು, ದನಿಗೆಲ್ಲ ಮೇವಾಕಾಯ್ತು. ಬನ್ನಿ, ಮೂರ್ನಾಲ್ಕು ಜನ ಕಮೆಂಟ್ ಹಾಕಿದ್ರು. ಕಮೆಂಟ್ಗೆ ಇವತ್ತು ಉತ್ತರ ಕೊಡ್ತೀನಿ. ಅವತ್ತಿಂದ ಲಾಗ್ ಇದ್ರ ಬಗ್ಗೆ ಮಾಡಲೇ ಇಲ್ಲ. ಕಮೆಂಟ್ ಏನಂತ ಹಾಕಿದ್ರು ಗೈಸ್ ಅಂದರೆ, ಎಲ್ಲ ಮೂರ್ನಾಲ್ಕು ಜನ ಕಮೆಂಟ್ ಹಾಕಿದ್ರು, ಬ್ರೋ, ಇದು ಕಂಪ್ನಿಗೆ ಸೇರ್ಕೋಬೇಕು ಅಂದರೆ ಫಸ್ಟ್ ಯಾರನ್ನ ವಿಚಾರಿಸ್ಬೇಕು ಅಂತ. ಬ್ರೋ, ಕಂಪ್ನಿಗೆ ಸೇರ್ಕೋಬೇಕು ಅಂದರೆ ಬ್ರ್ಯಾಂಚ್ಗಳೈತೆ. ಒಂದು ಕಂಪ್ನಿದು ನಮ್ಮ ಶಾಲಿಮಾರ್ ಅಂತ ಇರೋದು ಬ್ರ್ಯಾಂಚ್, ಅದು ಮದ್ದೂರ್ ಹತ್ರ ಒಂದು ಬ್ರ್ಯಾಂಚ್ ಐತೆ. ಆ ಮದ್ದೂರ್ ಹತ್ರ ಹೋಗಿ ಕೇಳಿದ್ರೆ ಬ್ರ್ಯಾಂಚ್ ಹತ್ರ, ಅಲ್ಲಿ ಅವರು ಹೇಳ್ತಾರೆ ಹಿಂಗೆ ಹಿಂಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ. ಆ ಡಾಕ್ಯುಮೆಂಟ್ಸ್ ಕೊಟ್ಟರೆ ಎಲ್ಲ ಕೊಡ್ತಾರೆ. ಒಂದು ರಾಮನಗರ ಐತೆ, SKM ಮತ್ತು ವೆಂಕಪ್ಪು, ಅವೆಲ್ಲ ರಾಮನಗರದಲ್ಲ ಐತೆ. ಒಂದೊಂದು ಒಂದೊಂದು ಥರ ಕಂಪ್ನಿಗಳೆಲ್ಲ ಬ್ರ್ಯಾಂಚ್ಗಳೈತೆ. ಆ ಬ್ರ್ಯಾಂಚಲ್ಲಿ ಹೋಗಿ ಕೇಳಿದ್ರೆ ಸಿಗುತ್ತೆ. ಮತ್ತು ಇನ್ನೇನು ಸ್ವಂತ ಸಾಕ್ತೀವಿ ಅಂದರೆ 35 ರೂಪಾಯಿ ಬೀಳುತ್ತೆ ಒಂದು ಮರಿ. 35 ರೂಪಾಯಿಂದ 40 ರೂಪಾಯಿ ಬೀಳುತ್ತೆ. ಅಂದರೆ ಆ ಮರಿ ಮೇಲೆ ಡಿಪೆಂಡು, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಒಂದೊಂದು ಮರಿಗೂ. ಮತ್ತು ಯಾರ ಕಡೆಯಿಂದ ಗೊತ್ತಿರೋರ ಕಡೆಯಿಂದ ಒಯ್ತೀನಿ ಅಂದರೆ ಇನ್ನೂ ಕಮ್ಮಿ ಆಗುತ್ತೆ. ಮತ್ತು ಸ್ವಂತ ಸಾಕೋರ್ಗೆ ಹೇಳೋದಿಷ್ಟೇ, ಅಂದರೆ ತುಂಬ ಖರ್ಚು ಬೀಳುತ್ತೆ. ಕಮ್ಮಿ ಸಾಕ್ತೀನಿ ಅಂದರೆ ಅಷ್ಟೊಂದು ಖರ್ಚು ಬೀಳಲ್ಲ, ಜಾಸ್ತಿ ಸಾಕ್ತೀನಿ ಅಂದರೆ ಹೆವಿ ಖರ್ಚು ಬೀಳುತ್ತೆ. ಆಮೇಲೆ ಏನಾರು ಲಾಸ್ ಆಯಿತು ಅಂದರೆ ಜಾಸ್ತಿ ಇದಾಗ್ಬಿಡುತ್ತೆ. ಆದರೆ ಕಂಪ್ನಿಯವ್ರು ಲಾಸ್ ಆಯಿತು ಅಂದರೆ ಕಂಪ್ನಿಯವ್ರು ಇದಿರ್ತಾರೆ, ರೆಸ್ಪಾಂಡ್ ಮಾಡ್ತಾರೆ. ನಮ್ಮದೇನೂ ಆಗಲ್ಲ. ನಮ್ಮದು ಸಾಕು ಇದಕ್ಕೆ ಆ ಪೇಮೆಂಟ್ ಕೊಡೋಂಗೆ ಕೊಡ್ತಾರೆ ಕಂಪ್ನಿಗೆ ಜಾಯ್ನ್ ಆಯ್ತು ಅಂದರೆ. ಮತ್ತು ಇನ್ನೇನಾರು ಹೇಳ್ಬೇಕು ಸೊ, ಒಂದೇ ಕಂಪ್ನಿ ಅಂತಲ್ಲ, ಬೇಜಾನ್ ಕಂಪ್ನಿಗಳೈತೆ. ಶಾಲಿಮಾರು, ವಾಂಗ್ಲಿ. ಶಾಲಿಮಾರ್ದು ಅದು ಅಡ್ರೆಸ್ದು ಫೋಟೋ ಹಾಕ್ತೀನಿ.
ನೀವೇನಾರು ಅದು ಹೋಗಿ ಚೆಕ್ ಮಾಡ್ತೀನಿ ಅಂದರೆ ಅದು ಅಡ್ರೆಸ್ ಹುಡ್ಕೊಂಡು ಹೋಗಿ. ಮದ್ದೂರ್ ಹತ್ರನೇ ಇರೋದು ಅದು, ಮದ್ದೂರ್ ಹತ್ರ, ಮದ್ದೂರಲ್ಲೇ ಸರೌಂಡಿಂಗಲ್ಲೇ ಇರೋದು ಅದು. ಆ ಫೋಟೋ ಹಾಕ್ತೀನಿ, ನೋಡ್ಕೊಂಡು ಹೋಗಿ. ನಿಯರ್ ಇಲ್ಲೇ ಇರೋರೆಲ್ಲ ಅಲ್ಲಲ್ಲೇ ಇರುತ್ತೆ, ಡಿಸ್ಟಿಕ್ ಡಿಸ್ಟಿಕ್ಕಲ್ಲೇ ಇರುತ್ತೆ. ಅಲ್ಲೇ ವಿಚಾರಿಸಿ, ಗೊತ್ತಿರೋರ ಹತ್ರ ವಿಚಾರಿಸ್ಕೊಂಡು ಇದು ಮಾಡ್ಕೊಳ್ಳಿ. ಶಾಲಿಮಾರು, ವಾಂಗ್ಲಿ, SKM, ಮತ್ತು ಸುಗುಣ, ವೆಂಕಪ್ಪು ಎಲ್ಲ ಥರ ಕಂಪ್ನಿಗಳೈತೆ. ಒಂದೊಂದು ಥರ ಒಂದೊಂದು ಕಂಪ್ನಿ ಇರುತ್ತೆ. ನೀವು ನೋಡ್ಕೊಂಡು ಯಾವ ಥರ ನಿಮ್ಗೆ ಹೆಂಗೆ ಕಂಫರ್ಟೇಬಲ್ ಆಗುತ್ತೆ ಆ ಕಂಪ್ನಿಗೆ ಸೇರ್ಕೊಳ್ಳಿ. ನಾನು ಹೇಳೋದಿಷ್ಟೇ. ಇವತ್ತಿಗೆ ಎಷ್ಟು ದಿನ ಆಗೈತೆ ಅಂದರೆ 33 ದಿನ ಆಗೈತೆ ಗೈಸ್. 33 ದಿನ ಆಗೈತೆ. ಬನ್ನಿ ಅವರೇ ಚೆಕ್ ಮಾಡೋಣ ಕೋಳಿದು. ಗೈಸ್ ನೋಡ್ಬೋದು, ಇವತ್ತಿನ ಅವರೇಜು ಒಂದು 950 ಗ್ರಾಮ್ ಐತೆ ಗೈಸ್. ಇನ್ನೊಬ್ರು ಕಮೆಂಟ್ ಹಾಕಿದ್ರು, ಬ್ರೋ ಕೋಳಿಲಿ ಪ್ರಾಫಿಟ್ ಸಿಗುತ್ತಾ ಅಂತ. ಬ್ರೋ ಸಿಗುತ್ತೆ, ಖಂಡಿತ ಸಿಗುತ್ತೆ, ಸಿಗಲ್ಲ ಅಂತಲ್ಲ. ಸ್ಟಾರ್ಟಿಂಗ್ ಯಾವುದೇ ಬಿಸ್ನೆಸ್ ಮಾಡ್ತೀರೋ ಆಗ್ತಡಿಕೆ ಸಿಗಲ್ಲ, ಕಾಯ್ಬೇಕು ನೀವು, ಕಾದಿ ದುಡ್ಡು ಎತ್ತಬೇಕು ಬ್ರೋ. ನಾನು ಹೇಳೋದಿಷ್ಟೇ. ಮತ್ತು ಹೊಸಬ್ರಿಗೆ ಹೇಳೋದಿಷ್ಟೇ, ನನ್ನ ಕಡೆಯಿಂದ ಎಷ್ಟು ಸಪೋರ್ಟ್ ಇರುತ್ತೆ ಅಷ್ಟು ಸಪೋರ್ಟ್ ಇರುತ್ತೆ. ಮತ್ತು ಏನಾರು ಡೌಟ್ ಇದ್ದರೆ ಕಮೆಂಟ್ ಹಾಕಿ ಬ್ರೋ. ನಂಬರ್ ಕೇಳ್ತಿದ್ದೆ, ನಂಬರೆಲ್ಲ ಕೊಡೋಕ್ಕಾಗಲ್ಲ, ಸುಮ್ಮನೆ ನಾನು ಫೋನ್ ಅಲ್ಲಿ ಇಲ್ಲಿ ಇರುತ್ತೆ, ಫೋನ್ ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ ನಾನು, ಅದಕ್ಕೋಸ್ಕರ ಹೇಳ್ತಿರೋದು. ಹೊಸಬ್ರಿಗೆ ನಿಮ್ಗೇನಾರ ಡೌಟ್ ಇತ್ತು ಅಂದರೆ ಕಮೆಂಟ್ ಹಾಕಿ ಬ್ರೋ. ಮತ್ತು ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.